Hi hello welcome to YoYo T V Kannada. Viral ಆಗ್ತಾ ಇರುವ seetharama kalyanam ಚಿತ್ರದ ಡೈಲಾಗ್. ನಿಖಿಲ್ ಕುಮಾರ್ ನಾಯಕತ್ವದ seetharama kalyanam ಚಿತ್ರವು ದಿನಾಂಕ ಇಪ್ಪತ್ತೈದು ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಂದು ಬೆಂಗಳೂರಿನ ಸಂತೋಷ್ ಥಿಯೇಟರ್ ಹಾಗೂ ವಿಶ್ವಾದ್ಯಂತ ಬಿಡುಗಡೆ ಆಗಲಿದೆ. ಸುಮಾರು ನಾನ್ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಬಿಡುಗಡೆ ಕಾಣ್ತಿರುವ seetharama kalyanam ತುಂಬಾ ನಿರೀಕ್ಷೆ ಮೂಡಿಸಿರುವ ಸಿನಿಮಾ. ನಿರ್ದೇಶಕ ಎ ಆರ್ ಶಾ ಸ್ವತಃ ಚಿತ್ರಕಥೆಯನ್ನ ಬರೆದು seetharama kalyanam ಚಿತ್ರವನ್ನು ನಿರ್ದೇಶಿಸ್ತಾ ಇದ್ದಾರೆ. ಈ ಚಿತ್ರದಲ್ಲಿ ನಿಖಿಲ್ ಕುಮಾರ್ಗೆ ನಾಯಕಿಯಾಗಿ ಸ್ಯಾಂಡಲ್ವುಡ್ನ ಲಕ್ಕಿ ಹೀರೋಯಿನ್ ರಚಿತಾ ರಾಮ್ ನಟಿಸಲಿದ್ದಾರೆ. seetharama kalyanam ಚಿತ್ರದಲ್ಲಿ ಮುದ್ದು ಮುದ್ದಾಗಿ ಜೋಡಿ ಇದೆ. ನಿಖಿಲ್ ಮತ್ತು ರಚಿತಾ ರಾಮ್ ಜೊತೆಯಾಗಿ ನಟಿಸಿರೋ ಸೀತಾರಾಮ ಕಲ್ಯಾಣ ಲವ್ ಸ್ಟೋರಿ. ಈ ಚಿತ್ರದಲ್ಲಿ ಅವರೇ ಪ್ರೇಮಿಗಳು ಅನ್ನೋದನ್ನ ಬಿಡಿಸಿ ಹೇಳ್ಬೇಕಾಗಿಲ್ಲ. ಆದ್ರೂ ಚಿತ್ರದ ಟ್ರೈಲರ್ ನಲ್ಲಿ ಬರೋ ಒಂದು ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆಟೋದಲ್ಲಿ ಕುಳಿತು ಆಟೋ ಡ್ರೈವರ್ಗೆ ರಚಿತಾ ರಾಮ್ ಹೇಳೋ ಡೈಲಾಗ್ ಇದು. ಲವರ್ಸ್ ಯಾಕೆ ನಿಮ್ಮ ಕಣ್ಣಿಗೆ ನಾವಿಬ್ರು ಅಣ್ಣ ತಂಗಿ ತರ ಕಾಣಲ್ವಾ ಅಂತ ಹೇಳೋ ಡೈಲಾಗ್ ಅದು. ಈಗ ಈ ಡೈಲಾಗ್ ಸಖತ್ ವೈರಲ್ ಆಗಿದೆ. ನಿಖಿಲ್ ಕುಮಾರ್ ಈ ಮೊದಲು ಜಾಗ್ವಾರ್ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ ಪ್ರವೇಶಿಸಿದ್ರು. ಜಾಗ್ವಾರ್ ಕನ್ನಡ ಮತ್ತು ತೆಲುಗು ಭಾಷೆಗಳಲ್ಲಿ ತೆರೆ ಕಂಡಿತು. ಬಹಳಷ್ಟು ಸುದ್ದಿ ಮಾಡಿದ ಈ ಚಿತ್ರದ ನಂತರ ನಿಖಿಲ್ seetharama kalyanam ಚಿತ್ರದ ಮೂಲಕ ಮತ್ತೆ ಪ್ರೇಕ್ಷಕರ ಮುಂದೆ ಬರ್ತಾ ಇದ್ದಾರೆ. ಅನಿತಾ ಕುಮಾರಸ್ವಾಮಿ ನಿರ್ಮಾಣದ ಈ ಚಿತ್ರಕ್ಕೆ ಸುನಿಲ್ ಗೌಡ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ಚಿತ್ರದಲ್ಲಿ ಶರತ್ ಕುಮಾರ್, ಮಧು, ಸಂಜಯ್ ಕಪೂರ್, ಭಾಗ್ಯಶ್ರೀ, ಆದಿತ್ಯ ಮೆನನ್, ರವಿಶಂಕರ್, ಚಿಕ್ಕಣ್ಣ, ಸಾಧು ಕೋಕಿಲ ಸೇರಿದಂತೆ ದೊಡ್ಡ ತಾರಾ ಬಳಗವೇ ಇದೆ. ನಾಳೆ ಜನವರಿ ಇಪ್ಪತ್ತೈದರಂದು ಬಿಡುಗಡೆ ಕಾಣ್ತಾ ಇರುವ ಈ ಚಿತ್ರಕ್ಕೆ ಪ್ರೇಕ್ಷಕರು ಹೇಗೆ ಪ್ರತಿಕ್ರಿಯೆ ನೀಡ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.